ಅಣ್ಣ.
ಓ, ಈಗ ನೋಡಿ ಸ್ವಾಮಿ, ಚಡ್ಡಾಗಿ ಹುಚ್ಚಿಡ್ಕೊಂಡಂಗ್ ಆಗ್ತಾ ಇದ್ ನಂಗೆ.
ಅಣ್ಣ ಇಲ್ಲ, ಮಧ್ಯಾಹ್ನ 3 ಗಂಟೆ ತನಕ ನೀನು ಹುಚ್ಚಕ್ಕೆ ಏನು ಮಾಡ್ಕೊಂಡು ಎಲ್ಗೋಗಿದ್ದೆ ನೀನು? ಏನು ಬಸ್ಟೆಡ್ ಇಡಿಯೇಟ್ ಹೇಳು.
ಏನ ಇದು ಇನ್ನು 6 ಗಂಟೆ ಆ ಕಡೆ ವಿಧಾನಸೌಧ ಅಂದ್ರೆ ಏನ್ ಇದು ದಕ್ಷಿಣ ಆಫ್ರಿಕಾದಾಗ ಐತಾ? ಇಲ್ಲಿ ಮತ್ತು ಬೆಂಗಳೂರು. ಕುಡಿಗಿಡಿ ಅಂತ ಕಲ್ಸಂಗ್ ಮಾಡ್ತಾರಪ್ಪ ಇವ್ರು.
ಅಣ್ಣ ಹಲೋ.
ಏ ಇವ್ರೆ ಬಲ್ಗಡಿ ಕೆದ್ದಾಗಬೇಕು, ಒಂದ ಮಾಡಂಗ ಆಯ್ತು ತಲೆ ಒಂದ್ ಹೊಟ್ರು.
ಏ ನೀನು ಮುಚ್ಕೊಂಡು ಗಿರಾಕಿ ಕರ್ಕೊಂಬತ್ತೀಯ ಇಲ್ವಾ ಅಣ್ಣ ಇವತ್ತು?
ಯಾಕೆ ಇದು ಗಿರಾಕಿ ಕರ್ಕೊಂಬರಕ್ಕೆ ಇಲ್ಲಿ ಒಂದ ಮಾಡ್ದಂಗಿಲ್ಲ
ಇಲ್ಲಿ ಬೆಳ್ಳಿ ಮೂಡಿತು ಕೋಳಿ ಕೂಗಿತು. ಹಲೋ.
ಓ ತಾಯಿನ ಏನ್ ಕರ್ಮ ಮಾಡಿದ್ವು ನಾವು ನನ್ನ ನನ್ಗೇನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದೆ, ಹೊರನಾಡಿಗೆ ಹೋಗಿ ಬಂದೆ.
ಅಣ್ಣ ಈಗ ಅಣ್ಣ ದಾಸವಾಳದ ಗಿಡದ 10 ಎಕರೆಗೆ ದಾಸವಾಳದ ಗಿಡ ಹಾಕಿ ಅದೇನ ಗಿರಾಕಿ
ಏ ತಲೆಗೆ ಒಂದು ಬಲ್ಗಡಿಗೆ ಫೋಟೋ ನೋಡ್ತೀನಿ.
ದಾಸವಾಳದ ಗಿಡದನ್ನ ಗಿರಾಕಿ ಕರ್ಕೊಂಬರೋಣ, 10 ಎಕರೆಗೆ ಹಾಕಿದ್ದೀನಿ ಅದು ಗುಲ್ಕನ್ಗೆ ಹೋಗಿ
ನಿನ್ 10 ಎಕರೆ ಹಾಕಿದ್ರೆ 10 ಎಕರೆ ಬೆಂಕಿ ನಾನು ಬಲ್ಗಡಿ ಫೋಟೋ ನೋಡೋ ತಲೆ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋನ್ ಇಡೋದು, ಇಲ್ಲ ಅಂತ ಅಂದರೆ ಬಿಡಲ್ಲ ನಾನು. ಹೇಳಿ ಇವತ್ತು ಕರ್ಕೊಂಡ್ ಬರ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ನಾವು.
ಹಾಂ, ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರು ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಅಯ್ಯೋ ನಾವು ಮಾಡ್ತೀವಿ ಸರ್ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ 3 ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡಕ್ ಹೋಗ್ತೀವಿ.
ನೀನು ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ ಈಗ ದಾಸವಾಳ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ.
ಕೈ ಮುಗಿದು ಕಾಲಿಗೆ ಬಿದ್ಬಿಡ್ತೀವಿ, ಒಂದ ಮಾಡಕ್ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು. ಇಲ್ಲ ನೀನು ನಮಗೆ ಟೈಮ್ ಕೊಡ್ಬೇಕಣ್ಣ
ಯಾಕೆ ಯಾಕಡೆಗೆ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ ನೀನು ನಮಗೆ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೇ ಊಟ ಮಾಡ್ಬೇಕು ನಾನು. ಆಲೇ 4 ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಯ್ತಣ್ಣ ನಮಗೆ.
ವಿಧಾನಸೌಧದಲ್ಲಿ ಟೈಮ್ ಆಯ್ತಾ?
ಹ್ಞೂ, ವಿಧಾನಸೌಧದ ಅಲ್ಲೇ 4 ಗಂಟೆ. ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ಕೆ ಹೋಗ್ಬೇಕು.
ಏ ಸ್ವಾಮಿ, ಹಾ ಹಂಗಾರೆ ಕರ್ಕೊಂಬನ್ನಿ.
ಅಲ್ಲ
ಕರ್ಕೊಂಬಂದ್ಬಿಟ್ಟು
ಹ್ಞೂ
ಊಟ ಮಾಡಿಸಿ ಮನಸ್ಸಿಗೆ ನಾನು ಒಂದ್ ಸ್ವಲ್ಪ ಅಂದ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಅಣ್ಣ ನಿಮ್ಮ ಮಕ್ಕಳು ಸ್ಕೂಲಿಂದ ಬಂದ್ರೆ ಅಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಞೂ
ಹ್ಞೂ, ಯಾರೋ ಕೀಳ್ತಾವೆ ಮನೆ ಸುಮ್ಮನೆ ಬಿತ್ಕೊಂಡವೆ.
ಹೌದಾ? ಅಕ್ಕಾರು ನಿಮ್ಮ ಮನೆಯವ್ರ ಅಕ್ಕಾರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವರು ಹಿಟ್ಟಿನ ಡಬ್ಬೆಗೆ ವರ್ಷಂಗ್ ಕಾಣ್ತಾರೆ ಇವ್ರು.
ಹಾಂ ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನು ರೈಲ್ವೆ ಡಿಪಾರ್ಟ್ಮೆಂಟ್ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟು.
ಏನು ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್?
ಇಲ್ಲಿ ಯಾರು ಊಸ್ ಬಿಟ್ಕೊಂಡು ಹೋದ್ರು ಗಬ್ಬು ವಾಸನೆ ಹೊಡೆದು.
ಹೌದಾ ಅಣ್ಣ? ಇನ್ನೇ ಅಣ್ಣ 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 ಕಾಂಗ್ರೆಸ್ ಗಿಡದ
ಯಾರು ನೀನು ಬಿಟ್ಟಲ್ಲ ಮಗ, ಗಬ್ಬು ವಾಸನೆ ಬಿಡ್ತೈತೆ. ಯಾವ ತಲೆ ಹುಚ್ಚಿಡುತ್ತಾವ ನನಗೆ.
ಯಾಕಣ್ಣ? ಯಾರಣ್ಣ ಬಿಟ್ಟಿದ್ದು?
ಯಾರು ಬಿಟ್ರಪ್ಪ, ಏನ್ ನಾಯಿಗೆ ಬಿಡ್ತು?
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹೇಳಣ್ಣ. ಹಲೋ
ಸ್ವಾಮಿ, ಒಂದ್ ಔಟ್ ಒಂದ ಮಾಡಕ್ ಬಿಡ್ತೀರ ನನ್ನ ಟೈಮು.
ಅಲ್ಲ, ಒಂದು ನಿಮಿಷ, ಈಗ ಯಾರು ವಾಸನೆ ಬಂದಿದ್ದು ಏನು ಕೇಳು.
ಇದ್ಯಾವ್ದೋ ನಾಯಿ ಏನೋ ಹುಚ್ಚು ಏನಾತ ವಾಸನೆ.
ಅವಾಗಲೇ ಯಾರು ಕೇಳ್ದಲ್ಲ, ಯಾರಿಗೆ?
ಸ್ವಾಮಿ, ಒಂದೇ ಮಾಡ್ಬೇಕು ನಾನು.
ಆಯ್ತು, ಒಂದು ನಿಮಿಷ ತಡಿ. ಅವಾಗಲೇ ಯಾರಿಗೆ ಕೇಳ್ದಲ್ಲ, ಈಗ ಯಾರಿಗೆ ಕೇಳಿದೆ ಹೇಳು. ಹೇಳು, ಅದಕ್ಕೆ ಹೇಳು. ಯಾರು
ಯಾ ಕಡೆಗೆ ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನ್ಗೆ.
ಯಾ ಕಡಿಕನ ಎದ್ದೋಳು ಈಗ ಎದ್ದೇನ ಬೇಕಾಯ್ತೆ ಹೇಳು ಅಣ್ಣ.
ಓ, ಇವ್ರು ಯಾರೋ ದೊಡ್ಡ ತಿಕ್ಕಲು ಸೂಳ ಮಕ್ಳು ಇವ್ರು.
ಹಲೋ ಅಣ್ಣ, ನರಸಿಂಹಣ್ಣ ನರಸಿಂಹಣ್ಣ
ನಮಗೂ ತಿಕ್ಲು ಇಡುತ್ತಾರೆ. ಯಾವ
ನರಸಿಂಹಣ್ಣ,
ಅಯ್ಯ, ಅವನಮ್ಮ ನರಸಿಂಹರಾಜಣ್ಣ ನಾನು ಶಾಟ ಸುಮ್ಮನೆ ಫೋನ್ ಒಂದ ಮಾಡಕ್ ಹೋಗ್ಬೇಕು ನಾನು.
ನಿನ್ನ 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 ನೀನು ನಿನ್ನ ನಿನ್ನ ನೀನು ಯಾವಾಗ ಕರ್ಕೊಂಬತ್ತೀಯ ಗಿರಾಕಿನ?
ಒಂದು ಅರ್ಜೆಂಟ್ ಆಗೈತೆ.
ಹೇಳಣ್ಣ, ಗಿರಾಕಿ ಯಾವಾಗ ಕರ್ಕೊಂಬತ್ತೀಯ?
ನೀನ್ ಯಾವಾಗ ನೀನ್ ತಿಕ್ಕಲು ಬಿಡ್ತೈತೆ ಅವಾಗ ಕರ್ಕೊಂಬರ್ತೀನಿ.
ಯಾರಿಗ್ ತಿಕ್ಲು?
ಮತ್ತೆ ತಿಕ್ಕ್ರಿ ಒಂದ ಮಾಡ್ಬೇಕು ನಾನು.
ನಾವು ಒಂದ.
ಹಲೋ
ಹಲೋ ಕಂದ, ಏನ್ ಮಾಡ್ತಿದೀಪ
ಹಲೋ,
ಕಂದ? ಪೂಜೆ ಮಾಡ್ತಾ ಇದೀನೋ?
ಹಾ, ಏನ್ ಮರಿ
ಪೂಜೆ ಮಾಡ್ತಾ ಇದೀನೋ ಕಂದ?
ಸುಮ್ಮನೆ ಉಣ್ತಾ ಇದ್ದೀನಿ. ಪೂಜೆ ದೇವಸ್ಥಾನ ಇಲ್ಲಿ ರೂಮಾಗ ಐತಿ, ಒಳಗಡೆ ನಾನು ಇಲ್ಲಿ ಮ್ಯಾಗಡೆ ಆಗಿದ್ದೀನಿ ಸ್ವಾಮಿ. ಟಿವಿ ನೋಡೋಣ ಅಂತ ಈಗ ಬಂದೆ ಒಳಗೆ.
ಯಾಕೋ ಕಂದ?
ಸರಿಯಾಗಿ ಕಂದ.
ಮಗಳು ಕೂಡ ಹೇಳ್ತೀನಿ ಬೇಕಾರೆ,
ಹಾ,
ಮಗಳು ಕೂಡ ಫೋನ್ ಹೇಳ್ತೀನಿ.
ಆಯ್ತಾ?
ಹಾ,
ಏನಂತ ಹೇಳ್ತೀರಾ ಸ್ವಾಮಿ?
ಯಾಕಪ್ಪ ಪತಿ ದೇವ್ರನ್ನ ಆಚೆಗೆ ಹಾಕಿದ್ಯಮ್ಮ ಅಂತ.
ಬೆಂಕಿ.
ಅಮ್ಮ ಅಮ್ಮ
ಓ ತಾಯಿನ ಕರ್ಮ ಹಿಂಗಾರ ಬಿಡ್ರಿ ಬಿಡ್ರಿ ಸ್ವಾಮಿ ನಾ
ಕಂದ
ಓ
ಯಾಕ ಮಗಳು ಕೊಡೋ?
ಕೆಳಗೆ ಎಳ್ದವ್ರು ಸ್ವಾಮಿ.
ಕಂದ ಮಾತಾಡೋ.
ಮಾತಾಡ ನಿನ್ನಂತ ಬಿಡ್ರಿ ಬಿಟ್ರಿ ಸ್ವಾಮಿ. ಸ್ವಾಮಿಗಳೇ
ಹಾ ಹೇಳೋ.
ಏನ ಊಟ ಇಲ್ಲ, ತಿಂಡಿ ಇದು ಕಾಲ ಕಾಲಕ್ಕೆ ತಿಂದು ತೇಗುತ್ತ ಕಾಲ ಕಳೆಯುತ್ತಲಿದ್ದ ಪ್ರಾಣಿಗೆ ಕೂಳು ಇಲ್ಲದೆ ನೀರು ಇಲ್ಲದೆ ಅಲೆಯುವ ಗತಿ ಬಂದಿತೆ ಅನ್ನಂಗಾಯ ಸ್ವಾಮಿ.
ನೋಡೋ, ಒಂದ್ ದಿವಸ ಸುಖ ಇದ್ರೆ ಒಂದ್ ದಿವಸ ದುಃಖ ಇರುತ್ತೆ. ನಿನ್ನೆ ಸುಖ ತಗೊಂಡಿದ್ಯಲ್ಲ ಭಾನುವಾರ.
ಓ ಇಲ್ಲ, ಇದು ಇದನ್ ಮಾಡ್ತಾ ಇದೀವ್ರಿ, ಎಂತದೋ ಧರ್ಮ ಪೂಜೆ ಮಾಡ್ತಾ ಇದೀವಿ. ಏನು ಮಾಡಂಗಿಲ್ಲ, ಮಟನ್ ಗಿಟನ್ ಏನು ಮಾಡಂಗಿಲ್ಲ.
ಮಟನ್ ಅಲ್ಲ ಕಣೋ, ಅಲ್ಲಿ ರತ್ನಮ್ಮನ ಮನೆಗೆ.
ಓ ಎಷ್ಟು ಜನ ಪುಟ್ಟಿಸ್ಕೊಂಡಿಲ್ಲ ಸ್ವಾಮಿ ನೀನ್ ತಾಯಿನಾಯ್ತು ಎಂತ ಎಂತಾರ ಸ್ವಾಮಿಗಳು ಸತ್ತೋದ್ರು. ಹಲೋ ಸ್ವಾಮಿ
ಹೇಳೋ ಕಂದ,
ಅಂತ ಇದು ನನಗೆ ಸ್ವಲ್ಪ ಕಾಲಾವಕಾಶ ಬೇಕು ಸ್ವಾಮಿ.
ಎಷ್ಟ್ ದಿವಸನೋ?
ಯಾಕೋ ಜೀವಕ್ಕೆ ಅರ್ಸಿಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ.
ದೊಡ್ಡ ಹೆಂಡತಿ ತಕ ಹೋಗೋ ಒಂದ್ ವಾರ. ಹಲೋ,
ದೊಡ್ಡ ಇದು
ದೊಡ್ಡ ಹೆಂಡತಿ ತಕ ಹೋಗೋ, ದೊಡ್ಡ ಹೆಂಡತಿ ತಕೆ.
ದೊಡ್ಡ ಪತ್ರೆ ಈ ದೊಡ್ಡ ಪತ್ರೆನಾ?
ದೊಡ್ಡ ಹೆಂಡತಿ ರತ್ನಮ್ಮ
ದೊಡ್ಡ ಪತ್ರೆ
ಅಲ್ಲ, ದೊಡ್ಡ ಹೆಂಡತಿ ರತ್ನಮ್ಮ ತಕ ಹೋಗು.
ಇದಕ್ ಮಾಡ್ತಾನೆ ಬಿಡಿ ಸ್ವಾಮಿ. ಇದು ಸಂಕ್ರಾಂತಿ ಹಬ್ಬಕ್ಕೆ ಅಭಿಷೇಕ ಮಾಡಿಸ್ತೀವಲ್ಲ ಸಿನಿಮಾದೇವ್ರಿಗೆ.
ಬೇಡ ಬೇಡ, ತಿಪ್ಟೂರ್ ಮೊನ್ನೆ ನೆನ್ನೆ ಹೋಗಿದ್ದಲ್ಲ ತಿಪ್ಟೂರಾಗಿರೋ ರತ್ನಮ್ಮ ದೊಡ್ಡ ಹೆಂಡತಿ,
ಹಾ
ಅವ್ರ ತಕ ಹೋಗೋ, ನೆಮ್ಮದಿ ಸಿಗುತ್ತೆ.
ಆಯ್ತು, ಪತ್ರೆ ಪತ್ರೆ ಎಲ್ಲ ತಗೊಂಬಂದು ಅವರೇ ಕೊಡ್ತಾರೇನ ಸ್ವಾಮಿಗಳೇ?
ಇಲ್ಲ ಕೊಡು, ನಿನ್ ಮಗಳಿಗೆ ಹೇಳ್ತೀನಿ.
ನಿಮ್ಮ ಅಮ್ಮನ ಎಷ್ಟು ಜನ ಹುಟ್ಟಿಸ್ಕೊಂಡು ನೀನ್ ತಮ್ಮ ನಮ್ಮ ಸಂಸಾರಕ್ಕೆ ಬೆಂಕಿ ಇಕ್ಕಲ್ಲ ನೀನ್ ತಮ್ಮ.
ಹೇಳೋ ಕಂದ,
ಈ ಕಾಲಾವಕಾಶ ಇಲ್ಲ ಸ್ವಾಮಿ.
ನನಗೂ ಇಲ್ಲ ಕಾಲಾವಕಾಶ.
ಓ
ಮಗಳು ಕೂಡ ಮಾತಾಡ್ಬೇಕಣ.
ಆಗ್ಲೇ ಕೊಟ್ಟನಲ್ಲ ಸ್ವಾಮಿ, ಕೊಟ್ಟು ಅಲ್ಲೇ ನಿಮ್ಮ ಕೊಟ್ಟೆ ಸ್ವಾಮಿ.
ಈಗ ಕೊಡೋ,
ಸೊಳ್ಳಾಗ ತಾತೆ ಕಡೆ ಮನೆ ಕಣಕ್ಕೆ
ಎರಡು ಮಂತ್ರ ಹೇಳ್ಬೇಕು ಅನ್ ಕೊಡ.
ಅಮ್ಮರಿಗೆ ಹೇಳ್ತೀರಾ ಸ್ವಾಮಿ ಮಂತ್ರ, ಇದು ಫೋನ್ ಮಂತ್ರ? ಅಮ್ಮಗೆ ಅಂತ ನೋಡಿ ಒಂದು ತಾಯಿನ ಅಕ್ಕಿ ಈಗ ತಿಂದು ಬಿಡ್ತಾನೆ. ಅವರೇ ತಂದು ಕೊಡ್ತಾರೆ, ಅವರೇ ಕಾಳು ಅವರೇ ಕಾಳು. ಹ್ಮ್ ತಾಯಿನ ಅಕ್ಕಿ ಆಯ.
ಕಂದ,
ಕಾಲಾವಕಾಶ ಇಲ್ಲ ಸ್ವಾಮಿ.
ನಮಗೂ ಕಾಲಾವಕಾಶ ಇಲ್ಲ, ಟೈಮ್ ಇಲ್ಲ, ಕೊಡು ಮಗಳಿಗೆ ಫೋನು.
ಹಾ. ನಿಮ್ಮ ಆಫ್ ಮಾಡ್ತೀನಿ ಸ್ವಾಮಿ.
ಏನಿ ವನವಾಸವೋ ಇದು ಯಾರು? ಏನಿ ವನವಾಸವೋ ಏನಿ ಈ ಮೃಗಾಚಾರವೋ.